Shreya, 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 Shreya,
ಅಪ್ಪ,
ಅಷ್ಟೊತ್ತಿಂದ ಕೂಗ್ತಾ ಇದೀನಿ, ಎಲ್ಲೋಗಿದ್ದೆ ಮಗಳೇ?
ನಾನು ಡ್ರಾಯಿಂಗ್ ಮಿಸ್ ಹೋಮ್ವರ್ಕ್ ಕೊಟ್ಟಿದ್ರು, ಮಾಡ್ತಿದ್ದೆ.
ಹೌದಾ? ಎಲ್ಲ ನೀಟಾಗಿ ಮಾಡಿದ್ಯಾ?
ಓ.
ಹೌದಾ?
ತಡಿ, ತೋರಿಸಿ.
ಇಲ್ಲ ಬಾ ಇಲ್ಲಿ, ಪರವಾಗಿಲ್ಲ ಬಾ.
ಎಲ್ಲಿಗೆ ಹೋಗ್ತಿದ್ಯಾ?
ಅಪ್ಪಂಗೆ ಡ್ರಾಯಿಂಗ್ ಬುಕ್ ತೋರ್ಸಕ್ ಹೋಗ್ತೀನಿ.
ಮೂರೊತ್ತು ಅಪ್ಪ ಅಪ್ಪ ಅಂತಿರ್ಬೇಡ, ಟೈಮ್ ಆಗಿದೆ, ಮಲ್ಗ್ ಹೋಗು. ಇನ್ಮೇಲಿಂದ ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಜೊತೆನೇ ಇರಬೇಕು.
ಅಪ್ಪ ನೀನು ಇಬ್ರು ಜಗಳ ಮಾಡಿದ್ರಾ?
ನಾನು ಹೇಳ್ದಷ್ಟು ಕೇಳು, ಈಗ ಮಲ್ಗು.
ಅಪ್ಪ ನೀನು ಇಬ್ರು ಜಗಳ ಮಾಡಿದ್ರಾ? ಅಪ್ಪ ಬಾರ.
ಸ್ವಲ್ಪ ಹೊತ್ತಿಗೆ ಮುಂಚೆ ಹೋಗಿದ್ದಾರೆ.
ಅಪ್ಪ.
Yeah, I'll send it. Okay, fine. No, I'll send it. Kavya, coffee. Okay, I'll send it boss. ಹಾಂ, ರೈಟ್.
ಅಪ್ಪ ಬಾ, ಹೋಗೋಣ ಬಾ.
ಪುಟ್ಟ, ಇವತ್ತು ತುಂಬ ಸುಸ್ತಾಗಿದೆ, ನಾಳೆ ಹೋಗೋಣ. ಹಾಂ, ಓಕೆ. ಯಾಕೆ ಹಿಂಗೆ ಚಿಕ್ಕ ಮಕ್ಕಳ ಥರ ಆಡ್ತಾ ಇದೀಯ ನೀನು? ಹಾಂ, ಹೇಳಿದೆ ತಾನೆ ನಾನು ಸುಸ್ತಾಗಿದೆ ಆಗಲ್ಲ ಅಂತ, ನಾಳೆ ಹೋಗ್ತೀನಿ ಅಂತ ಹೇಳಿದೆ ತಾನೆ. ಅದಕ್ಕೆ ಯಾಕೆ ಒಳ್ಳೆ ಸಣ್ಣ ಮಕ್ಕಳ ಥರ ಈ ಥರ ಪಾತ್ರೆ ಎಲ್ಲ ಬಿಸಾಕ್ ಸೌಂಡ್ ಮಾಡ್ತಾ ಇದೆಯಾ? ಹಾಂ, ಹೇಳಿದ್ನಲ್ಲ, ಅರ್ಥ ಆಗ್ಲಿಲ್ವಾ?
ಸರಿ ಆಯಿತು. ಇದೇನು ಹೊಸದಲ್ಲ.
ಏನಂದೆ? ಸರಿ, ಈಗೇನು ಹೋಗ್ಬೇಕು ತಾನೆ, ಬಾ ನಡಿ ಹೋಗೋಣ, ಎಲ್ಲ ಬಿಡು. ಶ್ರೇಯಾ, ಶ್ರೇಯಾ, ಕಾವ್ಯ, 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 ಕಾವ್ಯ.
ದೀಪಕ್, ಏನಾಗಿದೆ ನಿಂಗೆ? ಈಗತ್ರ ಏನು ಪ್ರಯೋಜನ?
ಹೌದು ಹೌದು, ನನ್ನಿಂದಾನೇ ತಪ್ಪಾಗಿದ್ದು, ನನ್ನಿಂದಾನೇ ತಪ್ಪಾಗಿದ್ದು.
ಯಾಕೆಷ್ಟು ಕೋಪ ಮಾಡ್ಕೊಂಡಿದ್ಯಾ? ಸಮಾಧಾನವಾಗಿ ಗಾಡಿ ಓಡಿಸು.
ಹೌದು, ಎಲ್ಲ ನಂದೇ ತಪ್ಪು. ಸಿಗ್ನಲ್ ಬಿದ್ದರೂ ಮುಂದೆಡೆ ಅಡ್ಡ ನಿಂತ್ಯಾನಲ್ಲ, ಅದು ನಂದೇ ತಪ್ಪು. ತಲೆನೋವು, ನಾಳೆ ಹೋಗೋಣ ಅಂತ ಹೇಳಿದೆ, ಅದು ನಂದೇ ತಪ್ಪು.
ದೀಪಕ್, ಎಲ್ಲ ಅದಕ್ಕೆ ಕನೆಕ್ಟ್ ಮಾಡಬೇಡ. ನಾನು ಬೇಡ ಅಂದರೂ ಹಠ ಮಾಡಿ ನೀನು ಕರ್ಕೊಂಡು ಬಂದೆ. ಈಗ ನೀನು ರೋಡ್ ಬ್ಲಾಕ್ ಮಾಡಬೇಡ, ಮುಂದೆ ಹೋಗು.
ಹೌದು, ಎಲ್ಲ ನಂದೇ ತಪ್ಪು.
ದೀಪಕ್, ಮುಂದೆ ನೋಡ್ಕೊಂಡು ಗಾಡಿ ಓಡಿಸು, ಸುಮ್ಮನೆ ಜಗಳ ಮಾಡಬೇಡ.
ಗೊತ್ತು, ಸುಮ್ಮನೆ ನನಗೆ ಹೇಳ್ಬೇಡ ನೀನು.
ದೀಪಕ್,
ಸಾರಿ ಕಾವ್ಯ, ಸಾರಿ. ಎಲ್ಲ ನನ್ನಿಂದಾನೇ ತಪ್ಪಾಗಿದ್ದೆಲ್ಲ. ಸಾರಿ. ಇಲ್ಲ, ನಂದೇ ತಪ್ಪು ಕಾವ್ಯ.
ದೀಪಕ್ ನಿಲ್ಸು, ಎಲ್ಲ ನಿಂದೇ ತಪ್ಪು ಅಂತ ಕೊರಗಬೇಡ. ಅವತ್ತು ಸ್ಪೀಡಾಗಿ ಬಂದೋನ್ ತಪ್ಪು, ನಾನು ನಿನ್ನ ಮೇಲೆ ಕೋಪ ಮಾಡಿಕೊಂಡೆ, ಅದೂ ತಪ್ಪು, ಎಲ್ಲರದೂ ತಪ್ಪಿದೆ.
ಆದ್ರೂ ಕಾವ್ಯ, ನನ್ನ ಕೈಲಿ ಮರೆಯೋಕ್ಕಾಗ್ತಾ ಇಲ್ಲ.
ಆಗಿದ್ದಾಯ್ತು, move on with your life. ನಿನ್ನ ನೆನಪಲ್ಲಿ ನಮ್ಮನ್ನು ಕಟ್ಟಾಕ್ಬೇಡ, ನಮ್ಮನ್ನು ಹೋಗಕ್ಕೆ ಬಿಡು. ನಮ್ಮಿಬ್ರಿಗೂ ನಿನ್ನ ಮೇಲೆ ಕೋಪ ಇಲ್ಲ, ಸದಾ ಪ್ರೀತಿನೇ ಇರುತ್ತೆ.
ಆದ್ರೂ ಕಾವ್ಯ.
goodbye Deepak, ಹುಷಾರು.